ಈ ವರ್ಷದ ನಾಡ ಹಬ್ಬಕ್ಕೆ ನಾವು ಬಿಡುಗಡೆ ಮಾಡ್ತಿರುವಂಥ ಈ ಹೊಸ ಉತ್ಪನ್ನದ ಹೆಸರು Suraksha I two in one system. Suraksha I two in one system ಯಾರಿಗೆ ಉಪಯೋಗ ಆಗುತ್ತೆ ಅನ್ನೋದು ನೋಡೋದಾದ್ರೆ, ಪಶು ಸಂಗೋಪನೆ, ಮೇಕೆ ಸಾಕುವವರು, ಕುರಿ ಸಾಕುವವರು, ಮೊಲ ಸಾಕುವವರು, ನಾಯಿ ಸಾಕುವವರು, ಪೌಲ್ಟ್ರಿ ಫಾರ್ಮ್ಗಳು, ಸಣ್ಣ ಕೈಗಾರಿಕೋದ್ಯಮಗಳು, ಸಣ್ಣ ಸಣ್ಣ ಅಂಗಡಿಗಳು, ಕೃಷಿ ಉತ್ಪನ್ನ ಮಾರುಕಟ್ಟೆ ಕೇಂದ್ರಗಳು, ಎಲ್ಲೆಲ್ಲಿ ಕೃಷಿಗೆ ಸಂಬಂಧಪಟ್ಟದ್ದು ಐಟಮ್ಗಳು ಮಾರ್ತಾರೆ ಅವರುಗಳಿಗೆ, ಯಾರ್ಡ್ಗಳಿಗೆ, ಪ್ರತಿಯೊಬ್ಬರಿಗೂ ಉಪಯೋಗ ಆಗಂತ ಪ್ರಾಡಕ್ಟ್ ಇದು. ಇದು ಬರೀ ಇಂಡೋರೇ ಹಾಕ್ಬೇಕಂತೇನಿಲ್ಲ, ಇದು ಹೊರಗಡೆ ಕಡೆ ಹಾಕ್ಬೋದು. ಇದು ವಾಟರ್ ಪ್ರೂಫ್ ಐಟಮ್. ಇದು ಕರೆಂಟಿನ ಅವಶ್ಯಕತೆ ಇಲ್ಲ, ಸೋಲಾರ್ ಬೆಳಕು ಅಥವಾ ಸೂರ್ಯನ ಬೆಳಕಿಂದ ಕೆಲಸ ಮಾಡುವಂಥ ಪ್ರಾಡಕ್ಟ್ ಇದಾಗಿದೆ. ಈ ರೀತಿಯಾದಂಥ ಎರಡು ಯೂನಿಟ್ಗಳನ್ನ ಕೊಡ್ತೀವಿ, ಎರಡು ಲೈಟ್ಗಳು, ಎರಡು ಕ್ಯಾಮ್ರಾಗಳು. ಎರಡು ಕ್ಯಾಮ್ರಾಗಳು ಇಪ್ಪತ್ನಾಲ್ಕು ಗಂಟೆ ಸೂರ್ಯನ ಬೆಳಕಲ್ಲಿ ಕೆಲಸ ಮಾಡಿದ್ರೆ ಇವೆರಡು ಲೈಟ್ಗಳೇನಿದಾವೆ ಪ್ರತಿ ದಿವಸ ನಾಲ್ಕು ನಾಲ್ಕು ಗಂಟೆ ಕಾಲಕ ನಿಮಗೆ ಸೂರ್ಯನ ಬೆಳಕಲ್ಲಿ ಕೆಲಸ ಮಾಡುತ್ತೆ. ನಲವತ್ತಾರು ವ್ಯಾಟಿನ ಪ್ಯಾನಲ್ಲು ಹದಿನಾರು ಸಾವಿರದ ಆರುನೂರು ರೂಪಾಯಿ ಪ್ರತಿಯೊಬ್ಬರಿಗೂ ನಾವು ತಗೊಳ್ಳುವಂಥದ್ದು ರೇಟ್. ಆದರೆ ರಾಜ್ಯದ ಪ್ರತಿಯೊಬ್ಬರು ರೈತರಿಗೆ ಮತ್ತು ಸಣ್ಣ ಕೈಗಾರಿಕೆ ನಡೆಸುವವರಿಗೆ ನಾಡಹಬ್ಬದ ಪ್ರಯುಕ್ತ ಕೇವಲ ಹದಿಮೂರು ಸಾವಿರದ ಆರುನೂರು ರೂಪಾಯಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಅಳವಡಿಸುವಂಥದ್ದು. ಜೊತೆಗೆ ಎರಡು ವರ್ಷದ ಫ್ರೀ ಸರ್ವಿಸು, ಎರಡು ಮೆಮೊರಿ ಕಾರ್ಡ್ ಫ್ರೀ. ರಾಜ್ಯದ ರೈತರಿಗೆಲ್ಲ ನಮಸ್ಕಾರ. ಎನರ್ಜಿ ಎಫಿಷಿಯಂಟ್ ಲೈಟ್ ಸಂಸ್ಥೆ ಕಳೆದ ಹದಿನೈದು ವರ್ಷದಿಂದ ಗ್ರಾಮೀಣ ಪ್ರದೇಶದಲ್ಲಿ solar lighting, L E D lighting ತಯಾರಿಸಿಕೊಂಡು ಪ್ರದೇಶಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ಸರಬರಾಜು ಮಾಡಿ ಅಳವಡಿಸ್ಕೊಂಡು ಬಂದಿದೆ. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ದಸರಾ ಹಬ್ಬದ ಪ್ರಯುಕ್ತ ಒಂದು ವಿಶೇಷವಾದ ಪ್ರಾಡಕ್ಟ್ ನಿಮಗೆ ನಾವು ಸಮರ್ಪಿಸ್ತಿದ್ದೀವಿ. ಇದೇನಪ್ಪ ಅಂದ್ರೆ Suraksha I two in one system ಅಂತ. ಈ Suraksha I two in one system ಅಲ್ಲಿ ಏನೇನು ಬರುತ್ತೆ, ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ ನೋಡಿ ಸರ್, ಇದು ಸೋಲಾರ್ ಸಿಸ್ಟಮ್. ಇದು ನಲವತ್ತಾರು ವ್ಯಾಟಿನ ಪ್ಯಾನಲ್ಲು, ಪ್ಯಾನಲ್ ಫಿಟ್ ಮಾಡೋದಕ್ಕೆ ಸ್ಟ್ರಕ್ಚರು, ಹೆವಿ ಡ್ಯೂಟಿ ಸ್ಟ್ರಕ್ಚರು, ಈ ರೀತಿಯಾದಂಥ ಒಂದು ಸೋಲಾರ್ ಟವರು, ಇದರಲ್ಲಿ ನೂರ ಐವತ್ತೈದು ವ್ಯಾಟ್ ಅವರಿನ ಬ್ಯಾಟ್ರಿ ಕಂಟ್ರೋಲರು ಮತ್ತು ಸೋಲಾರ್ ಟವರು, ಈ ರೀತಿಯಾದಂಥ ಮೂವತ್ತು ಮೂರು ಅಡಿಯ ಟೂ ಕೋರ್ ಕೇಬಲು, ಮತ್ತು ಎಲ್ಲದಕ್ಕಿಂತ ವಿಶೇಷವಾದಂಥ ಈ ಪ್ರಾಡಕ್ಟ್ ನೋಡಿ, ಟೂ ಇನ್ ಒನ್. ಯಾಕೆ ಅಂದರೆ ಕ್ಯಾಮ್ರಾ ಕ್ಯಾಮ್ರಾ ಲೈಟಿಗೆ ಲೈಟು, ಕ್ಯಾಮ್ರಾ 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 ಲೈಟಿಗೆ ಲೈಟು. ಈ ಕ್ಯಾಮ್ರಾ, ಎರಡು ಕ್ಯಾಮ್ರಾಗಳು ಇಪ್ಪತ್ನಾಲ್ಕು ಗಂಟೆ ಸೂರ್ಯನ ಬೆಳಕಲ್ಲಿ ಕೆಲಸ ಮಾಡಿದರೆ ಇವೆರಡು ಲೈಟ್ಗಳೇನಿದಾವೆ ಪ್ರತಿ ದಿವಸ ನಾಲ್ಕು ನಾಲ್ಕು ಗಂಟೆ ಕಾಲಕ ನಿಮಗೆ ಸೂರ್ಯನ ಬೆಳಕಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ ಲೈಟಿಗೆ ಲೈಟು ಆಯಿತು, ಕ್ಯಾಮ್ರಾ ಕ್ಯಾಮ್ರಾನೂ ಆಯಿತು. ನಿಮ್ಮ ಶೆಡ್ಡಲ್ಲಿ ಏನು ನಡೀತಿದೆ ಅನ್ನೋದನ್ನ ನೀವು ಮೊಬೈಲಲ್ಲಿ ನೋಡೋದಕ್ಕೆ ಸಾಧ್ಯ ಆಗುವಂಥದ್ದು. ಇದು ಯಾರಿಗೆ ಉಪಯೋಗ ಆಗಂಥ ಪ್ರಾಡಕ್ಟ್ ಅಂದರೆ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಆಕಳು ಸಾಕಾಣಿಕೆ, ಮೊಲ ಸಾಕಾಣಿಕೆ, ನಾಯಿಗಳು ನೋಡ್ಕೊಳ್ಳೋಂಥವ್ರು ಪ್ರತಿಯೊಬ್ಬರಿಗೂ ಅತ್ಯವಶ್ಯಕವಾಗಿ ಬೇಕಾಗಿರುವಂಥ product Suraksha I two in one system. ಯಾಕೆಂದ್ರೆ ಇದರಲ್ಲಿ ಕ್ಯಾಮ್ರಾ ಇದೆ, ಲೈಟ್ ಇದೆ. ಏನಪ್ಪಾ ಅಂದ್ರೆ ರೈತರೆ, ಹದಿನಾರು ಸಾವಿರದ ಆರುನೂರು ರೂಪಾಯಿಗೆ ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದು ಈ ಸಿಸ್ಟಮನ್ನು ಅಳವಡಿಸ್ಕೊಡ್ತೀವಿ. Cable, light, camera, panel, battery, structure ಎಲ್ಲ ಸೇರಿ ಹದಿನಾರು ಸಾವಿರದ ಆರುನೂರು ರೂಪಾಯಿ ಕೊಡ್ತೀವಿ. ಆದರೆ ರಾಜ್ಯದ ಪ್ರತಿಯೊಬ್ಬರು ರೈತರಿಗೆ ಮತ್ತು ಸಣ್ಣ ಕೈಗಾರಿಕೆ ನಡೆಸುವವರಿಗೆ ಕೇವಲ ಹದಿಮೂರು ಸಾವಿರದ ಆರುನೂರು ರೂಪಾಯಿಗೆ, ಅಂದರೆ ಮೂರು ಸಾವಿರ ರೂಪಾಯಿ ಡಿಸ್ಕೌಂಟ್ ಆಗಿ ಹದಿಮೂರು ಸಾವಿರ ರೂಪಾಯಿ, ಹದಿನಾರು ಹದಿಮೂರು ಸಾವಿರದ ಆರುನೂರು ರೂಪಾಯಿಗೆ ಇಷ್ಟೆಲ್ಲ ನಿಮ್ಮ ಮನೆ ಬಾಗಿಲಿಗೆ ಬಂದು ಅಳವಡಿಸಿ ಎರಡು ವರ್ಷದ ಫ್ರೀ ಸರ್ವಿಸ್ ಕೊಡ್ತೀವಿ. ಜೊತೆಗೆ ಎರಡು ಮೆಮೊರಿ ಕಾರ್ಡ್ ಕೂಡ ಫ್ರೀಯಾಗಿ ಕೊಡ್ತೀವಿ. ಇತ್ತೀಚೆಗೆ ಕೆಲವು ವರ್ಷಗಳಿಂದ ಈ ರೈತರ ಕಳ್ತನದಿಂದ ಕಂಗಾಲಾಗಿರೋದನ್ನ ನೋಡಿದೀವಿ, ಕೇಳಿದೀವಿ.
ಆಕಳು ಸಾಕಾಣಿಕೆ ಮಾಡೋರು, ಮೇಕೆ ಸಾಕಾಣಿಕೆ ಮಾಡೋರು, ಕುರಿ ಸಾಕಾಣಿಕೆ ಮಾಡೋರು, ಕೋಳಿ ಸಾಕಾಣಿಕೆ ಮಾಡೋರು, ಹಂದಿ ಸಾಕಾಣಿಕೆ ಮಾಡೋರು, ಎಲ್ಲ ಕಡೆ ಕಳ್ತನ ಕಳ್ತನ ಕಳ್ತನ. ಒಂದು ಮೇಕೆ ನಾ ಇಪ್ಪತ್ತು ಸಾವಿರ ರೂಪಾಯಿ, ಒಂದು ನಾಲ್ಕು ನಲವತ್ತೈವತ್ತು ಸಾವಿರ ರೂಪಾಯಿ, ಈ ರೀತಿಯಾಗಿ ಅದನ್ನು ಹೊತ್ತು ಹೊತ್ಕೊಂಡು ಹೋಗಿ ಇವ್ರಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ನಷ್ಟ ಅನುಭವಿಸಿದನ್ನ ನಾವು ಕೇಳಿದೀವಿ, ನೋಡಿದೀವಿ. ಹಾಗಾಗಿ ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಈ ಶೆಡ್ಗಳಿಗೆ, ಈ ಸಾಕಾಣಿಕೆ ಮಾಡೋ ಅಂಥವರಿಗೆ, ಸಣ್ಣ ಉದ್ಯಮಗಳಿಗೆ ಈ ಸುರಕ್ಷಾ ಈ two in one system ಏನಿದೆ ಒಂದು ದೊಡ್ಡ ವರದಾನ ಆಗಿದೆ. ಯಾಕೆಂದ್ರೆ ಇದರಲ್ಲಿ ಎರಡು ಯೂನಿಟ್ ನಾವು ಈ ರೀತಿ ಕೊಡ್ತೀವಿ. ಇದರಲ್ಲಿ ಕ್ಯಾಮ್ರಾನೂ ಇರುತ್ತೆ, ಲೈಟು ಇರುತ್ತೆ. ಲೈಟಿಗೆ ಲೈಟು ಆಯ್ತು, ಕ್ಯಾಮ್ರಾ ಕ್ಯಾಮ್ರಾನೂ ಆಯ್ತು. ಈಗ ನೋಡಿ, ಸಂಜೆ ಆರೂವರೆ ಆಗಿದೆ. ಈಗ ಈ ಶೆಡ್ಡಲ್ಲಿ ನಾವು ಈ ಲೈಟನ್ನು ಅಳವಡಿಸಿದ್ದೀವಿ. ಇಲ್ಲಿ ನಾವು ಬ್ಯಾಟ್ರಿ ಕಂಟ್ರೋಲರ್ ಸೋಲಾರ್ ಟವರ್ ಇಲ್ಲಿ ಇಟ್ಟಿದ್ದೀವಿ. ಸೌರ ಫಲಕನ ನಾವು ಶೆಡ್ ಮೇಲ್ಗಡೆ ಅಳವಡಿಸಿದ್ದೀವಿ. ವೈರ್ ಮೂಲಕ ಸೌರ ಫಲಕದಿಂದ ಇಲ್ಲಿ ಕಂಟ್ರೋಲರ್ ಕನೆಕ್ಷನ್ ಕೊಟ್ಟು ಇಲ್ಲಿಂದ ಈ ರೀತಿಯಾಗಿ ಎರಡು ಲೈಟ್ಗಳನ್ನ ಅಳವಡಿಸಿದ್ದೀವಿ. ಈಗ ಈ ಶೆಡ್ಡಲ್ಲಿ ಈಗ ಸಂಜೆ ಆರೂವರೆ ಆಗಿದೆ. ನನ್ನ ಮೊಬೈಲಲ್ಲಿ ಲೈಟ್ ಆನ್ ಮಾಡ್ಕೋಬೇಕು. ಲೈಟನ್ನು ಆನ್ ಮಾಡ್ತಾ ಇದ್ದೀನಿ. ಐದು ವ್ಯಾಟಿನ ಬೆಳಕೀಗ ಐದು ವ್ಯಾಟಿನಷ್ಟು ಬೆಳಕು ಇದ್ರಲ್ಲಿ ಬರ್ತಾ ಇದೆ. ಸೊ ಅನ್ ಅಂದಾಜು ಒಂದು ಇಪ್ಪತ್ತು ಇಪ್ಪತ್ತು ಜಾಗದಲ್ಲಿ ಬೆಳಕಿರುತ್ತೆ. ಒಳ್ಳೆ ಬೆಳಕು ನಿಮಗೆ ಹತ್ತಡಿ ಬೈ ಹತ್ತಡಿ ಒಳ್ಳೆ ಬೆಳಕಿರುತ್ತೆ. ಹತ್ತಡಿ ಹತ್ತಡಿ ಕೂತ್ಕೊಂಡು ಓದೋದಕ್ಕೆ ಬರೆಯೋದಕ್ಕೂ ಸಾಧ್ಯ ಆಗುತ್ತೆ. ಒಂದು ಇಪ್ಪತ್ತಡಿ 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 ಕವರೇಜು ಆಗುತ್ತೆ. ಐದು ವ್ಯಾಟಿನಷ್ಟು ಬೆಳಕು ಬರ್ತಾ ಇದೆ. ಈ ರೀತಿಯಾಗಿ ನಾಲ್ಕು ಗಂಟೆ ಕಾಲ, ಅಂದ್ರೆ ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆ, ಆರೂವರೆಯಿಂದ ಹತ್ತುವರೆ, ಇಲ್ಲ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ, ಇಲ್ಲ ಯಾವಾಗ ಯಾವಾಗ ನೀವು ಶೆಡ್ ಒಳಗೆ ಹೋಗ್ತೀರಾ ಅವಾಗ ಅವಾಗ ನೀವು ಲೈಟ್ ಆನ್ ಮಾಡ್ಕೋಬಹುದು. ಇದಕ್ಕೇನು ಸ್ವಿಚ್ ಅಂತಿಲ್ಲ, ಸ್ವಿಚ್ ನಿಮ್ಮ ಮೊಬೈಲಲ್ಲೇ ಇರುತ್ತೆ. ಬೇಕಾದಾಗ ಆಫ್ ಮಾಡ್ಬೋದು, ಬೇಕಾದಾಗ ಆನ್ ಮಾಡ್ಬೋದು. ನಿಮ್ಮ ಮೊಬೈಲಲ್ಲೇ ಸ್ವಿಚ್ಚು. ನೀವು ಮನೇಲೆ ಕೂತ್ಕೊಂಡು ಲೈಟ್ ಆನ್ ಮಾಡ್ಬೋದು, ಮನೇಲಿ ಕೂತ್ಕೊಂಡು ಲೈಟ್ ಆಫ್ ಮಾಡ್ಬೋದು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಕೆಲಸ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಲೈಟನ್ನ ಆನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ರೀತಿಯಾದ ಎರಡು ಲೈಟ್ಗಳನ್ನ ನಾವು ಸುರಕ್ಷಾ ಈ ಟೂ ಇನ್ ಒನ್ ಸಿಸ್ಟಮ್ ಅಲ್ಲಿ ಕೊಡ್ತಾ ಇದ್ದೀವಿ. ಜೊತೆಗೆ ಈ ಕ್ಯಾಮ್ರಾ ಆಲ್ರೆಡಿ ಇಲ್ಲಿದೆ, ಟ್ವೆಂಟಿ ಫೋರ್ ಅವರ್ಸ್ ಕ್ಯಾಮ್ರಾನು ಕೆಲಸ ಮಾಡುತ್ತೆ. ಈಗ ಇದರಲ್ಲಿ ಹೇಗೆ ನೀವು ಟೂ ವೇ ಕಮ್ಯುನಿಕೇಶನ್ ಸಾಧ್ಯ ಆಗುತ್ತೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಹಲೋ, ಏನ್ ಮಾಡ್ತೀರಲ್ಲಿ? ಈ ಕಡೆ ಬನ್ನಿ ಸ್ವಲ್ಪ. ಸ್ಪೀಕರ್ ನಿಮಗೆ ನೀವೇನ್ ಮಾತಾಡ್ತಾ ಇದ್ದೀರಿ ಅನ್ನೋದು ಕೇಳುತ್ತೆ, ಅವರಲ್ಲಿ ಏನ್ ಮಾತಾಡ್ತಿದ್ರ ನಿಮಗೆ ಕೇಳುತ್ತೆ. ಸೊ ಈ ರೀತಿಯಾಗಿ ಟೂ ವೇ ಕಮ್ಯುನಿಕೇಶನ್ ಇದರಲ್ಲಿ ಸಾಧ್ಯ ಆಗುತ್ತೆ. ಜೊತೆಗೆ ಏನೋ ಒಂದು ಎಮರ್ಜೆನ್ಸಿ ಆಯ್ತು, ಕೆಲಸಗಾರನ ಕರಿಬೇಕು, ನೀವು ಶೆಡ್ ಹತ್ರ ಕರಿಬೇಕು, ಈ ರೀತಿಯಾಗಿ ಅಲಾರಾಮ್ ಕೊಡ್ಬೋದು. ಅಂದ್ರೆ ನಾನು ಮನೇಲಿರ್ಬೋದು, ಬೇರೆ ದೇಶದಲ್ಲಿರ್ಬೋದು, ಬೇರೆ ಊರಲ್ಲಿರ್ಬೋದು, ಅಲ್ಲಿಂದಾನೇ ನಿಮ್ಮ ಶೆಡ್ಡಿಗೆ ಒಂದು ಎಮರ್ಜೆನ್ಸಿ ಮೆಸೇಜ್ ಅಲಾರಾಮ್ ಹೊಡಿಸಿ ಕೆಲಸಗಾರನ ಅಲ್ಲಿಗೆ ಬರೋ ಥರ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅಲಾರಾಮ್ ಇದೆ, ಟೂ ವೇ ಕಮ್ಯುನಿಕೇಶನ್ ಇದೆ, ನೀವು ಮಾತಾಡಿದ್ದು ಅವ್ರು ಮಾತಾಡಿದ್ದು ಒಬ್ರಿಬ್ರಿಗೆ ಕೇಳಿಸುತ್ತೆ. ಪ್ರತಿ ದಿವಸ ನಾಲ್ಕು ಗಂಟೆ ಕಾಲ ಕೆಲಸ ಮಾಡುವಂಥ ಲೈಟ್ ಇದೆ. ಈ ಲೈಟನ್ನು ಬೇಕಾದಾಗ ಬೇಡದಿದ್ದಾಗ ಆನ್ ಆಫ್ ನಿಮ್ಮ ಮೊಬೈಲಿಂದ ಮಾಡ್ಕೋಬೋದು. ಜೊತೆಗೆ ಇಪ್ಪತ್ನಾಲ್ಕು ಗಂಟೆ ಕೂಡ ಕ್ಯಾಮ್ರಾ ಕೆಲಸ ಮಾಡ್ತಾ ಇರುತ್ತೆ. ನಿಮ್ಮ ಮೊಬೈಲಲ್ಲಿ ನೀವು ಲೈವ್ ನೋಡ್ಬೋದು. ಮತ್ತೆ ಹತ್ತು ದಿವಸದ ರೆಕಾರ್ಡಿಂಗ್ ಇದರಲ್ಲಿ ಇರುತ್ತೆ. ಸೊ ಈ ರೀತಿ ಎರಡು ಪ್ರಾಡಕ್ಟ್ ಕೊಡ್ತೀವಿ, ಈ ರೂಮಿಗೊಂದು ಆ ರೂಮಿಗೊಂದು, ಅಥವಾ ನಿಮ್ಮ ಶೆಡ್ ದೊಡ್ಡದಿತ್ತಂದ್ರೆ ಈ ಮೂಲೆಗೊಂದು ಆ ಮೂಲೆಗೊಂದು, ಅಥವಾ ನಿಮ್ಮ ಶೆಡ್ಡಿನ ಎಂಟ್ರಿ ಬಾಗಿಲೇನಿದೆ ಬಾಗಿಲ ಹತ್ರ ಒಂದು ಕ್ಯಾಮ್ರಾ ಹಾಕಿದ್ರೆ ಒಳಗೆ ಯಾರು ಬರ್ತಾ ಇದ್ರೆ ಹೊರಗೆ ಅವರು ಯಾರು ಹೋಗ್ತಾ ಇದಾರೆ ಅಂತ ನೋಡ್ಬೋದು, ಗೇಟ್ ಹತ್ರ ಒಂದು ಹಾಕ್ಬೋದು. ಈ ರೀತಿಯಾಗಿ ಎರಡು ಪ್ರಾಡಕ್ಟ್ ಈ ಥರ ಕೊಡ್ತೀವಿ. ಎರಡು ಕೂಡ ಸೋಲಾರ್ ಪ್ಯಾನಲಲ್ಲಿ ಕೆಲಸ ಮಾಡುತ್ತೆ, ಬ್ಯಾಟ್ರಿಯಿಂದ ಕೆಲಸ ಮಾಡುತ್ತೆ. ಐದು ವ್ಯಾಟ್ ಅಷ್ಟು ಬೆಳಕು ಕೊಡುತ್ತೆ. ನಿಮ್ಮ ಮನೇಲಿ ನೀವು ಒಂಬತ್ತು ವ್ಯಾಟಿನ ಬಲ್ಬ್ ನೋಡಿರ್ತೀರಿ, ಆ ಒಂಬತ್ತು ವ್ಯಾಟಿನ ಬಲ್ಬ್ ಎಷ್ಟು ಕೊಡುತ್ತೋ ಅದ್ರ ಅರ್ಧದಷ್ಟು ಬೆಳಕಿದು ಕೊಡುತ್ತೆ. ನಿಮ್ಮ ಹಳ್ಳಿಗೆ, ನಿಮ್ಮ ಶೆಡ್ಡಿಗೆ ಬಂದು ನಮ್ಮ ಟೆಕ್ನಿಷಿಯನ್ ಬಂದು ಅಳವಡಿಸ್ತಾರೆ. ಇದಕ್ಕೆ ಬೇಕಾಗುವಂತ ಮೂವತ್ತ್ ಮೂರು ಅಡಿಯಷ್ಟು ಕೇಬಲ್ ಕೂಡ ನಾವು ಕೊಡ್ತೀವಿ. ಈ ರೀತಿಯಾದಂಥ ಕೇಬಲ್ ಮೂವತ್ತ್ ಮೂರು ಅಡಿಯ ಕೇಬಲ್ ನಾವು ಕೊಡ್ತೀವಿ. ಸೊ ಬಂದು ಅಲ್ಲಿ ಸೋಲಾರ್ ಪ್ಲೇಟ್ ಅಳವಡಿಸೋದ್ರಿಂದ ಹಿಡಿದು ನಿಮ್ಮ ಶೆಡ್ಡಲ್ಲಿ ಲೈಟ್ ಫಿಟ್ ಮಾಡೋವರೆಗಿನ ಕೆಲಸ ನಾವೇ ಮಾಡ್ಕೊಡ್ತೀವಿ, ಫ್ರೀಯಾಗಿ ಇನ್ಸ್ಟಲೇಷನ್ ಮಾಡ್ಕೊಡ್ತೀವಿ. ರೈತರು ಏನು ಕೊಡ್ಬೇಕಂದ್ರೆ ನಮಗೆ ಒಂದು ಸಿಮ್ ಕಾರ್ಡ್ ಕೊಡಬೇಕಾಗತ್ತೆ. ತಿಂಗಳಿಗೆ ನೂರ ಎಂಬತ್ತರಿಂದ ಇನ್ನೂರು ರೂಪಾಯಿ ರೀಚಾರ್ಜ್ ಮಾಡೋಂಥ ಒಂದು ಸಿಮ್ ಕಾರ್ಡ್ ಕೊಡಬೇಕಾಗುತ್ತೆ. ಮತ್ತೆ ಬೆಳಿಗ್ಗೆ ಎಂಟೂವರೆಯಿಂದ ಸಂಜೆ ನಾಲ್ಕೂವರೆ ಸೂರ್ಯನ ಬೆಳಕು ಸಿಗಂತ ಒಂದು ಜಾಗ ಸೌರ ಫಲಕ ಫಿಟ್ ಮಾಡೋದಕ್ಕೆ ಇವಿಷ್ಟು ರೈತರು ಒದಗಿಸ್ಬೇಕಾಗತ್ತೆ. ನಾವು ತಗೊಳ್ಳುವಂಥದ್ದು ಎರಡು ಸಾವಿರ ರೂಪಾಯಿ ಅಡ್ವಾನ್ಸು. ನಿಮ್ಮ ಜಮೀನಿಗೆ ಬಂದು ನಾವು ಈ ರೀತಿಯಾದಂಥ ಒಂದು ಸಿಸ್ಟಮನ್ನು ಅಳವಡಿಸ್ಕೊಡ್ತೀವಿ. ಇದು ಬರೀ ಇಂಡೋರೇ ಹಾಕ್ಬೇಕಂತೇನಿಲ್ಲ, ಇದು ಹೊರಗಡೆ ಕಡೆ ಹಾಕ್ಬೋದು. ಇದು ವಾಟರ್ ಪ್ರೂಫ್ ಐಟಮ್ ಇದು. ಆದ್ರೂ ಕೂಡ ಇದನ್ನ ವೈರಿಂಗ್ ಎಲ್ಲ ಇರೋದ್ರಿಂದ ಇಂಡೋರ್ ಹಾಕೋದು ಸೂಕ್ತ. ಯಾಕೆಂದ್ರೆ ಹೊರಗಡೆ ವೈರ್ ಎಳೆದ್ರೆ ಕಟ್ ಮಾಡೋದಕ್ಕೆ ಸಾಧ್ಯ ಇರುತ್ತೆ, ಇಂಡೋರಿಗೆ ಇದು ಸೂಕ್ತ ಇದು. ಸೊ ಪ್ರತಿಯೊಬ್ರು ಉಪಯೋಗಿಸೋದಕ್ಕೆ ಸಾಧ್ಯ ಆಗುವಂತ ಪ್ರಾಡಕ್ಟ್ ಇದು. ಕರೆಂಟಿನ ಅವಶ್ಯಕತೆ ಇಲ್ಲ, ಸೋಲಾರ್ ಬೆಳಕು ಅಥವಾ ಸೂರ್ಯನ ಬೆಳಕಿಂದ ಕೆಲಸ ಮಾಡುವಂತ ಪ್ರಾಡಕ್ಟ್ ಇದಾಗಿದೆ. ಮೋಡ ಕವಿದ ವಾತಾವರಣ ಅಥವಾ ಮಳೆಗಾಲದಲ್ಲಿ ಕೂಡ ಇದು ಕೆಲಸ ಮಾಡುತ್ತೆ. I two in one system ಏನಿದೆ, ಒಂದು ಫುಲ್ ಪ್ರೂಫ್ ಸಿಸ್ಟಮ್ ಇದು, ಟ್ರೈಡ್ ಅಂಡ್ ಟೆಸ್ಟೆಡ್ ಸಿಸ್ಟಮ್ ಇದು. ಇದ್ರಲ್ಲಿ ಏನಂದ್ರೆ ಪ್ರತಿ ತಿಂಗಳು ಒಂದು ರೀಚಾರ್ಜ್ ಮಾಡಬೇಕಾಗುತ್ತೆ. ಇನ್ನೂರು ರೂಪಾಯಿ ಅಷ್ಟು ನೀವು ರೀಚಾರ್ಜ್ ಮಾಡಬೇಕು. ಇದೊಂದು ಮೇಂಟೆನೆನ್ಸ್ ನಿಮಗಿರುತ್ತೆ. ಎರಡು ವರ್ಷಕ್ಕೆ ಒಂದ್ಸಲ ನೀವು ಬ್ಯಾಟ್ರಿ ಬದಲಾಯಿಸಬೇಕು. ಬ್ಯಾಟ್ರಿ ಒಂದು ಬದಲಾಯಿಸುವಂತ ಒಂದು ಮೇಂಟೆನೆನ್ಸ್ ನೀವು ಮಾಡಬೇಕಾಗುತ್ತೆ. ಮತ್ತೆ ಸೌರ ಫಲಕದ ಮೇಲೆ ಧೂಳು ಏನಾದ್ರು ಕೂತಿದ್ರೆ ಅದನ್ನು ಒರೆಸುವಂತ ಕೆಲಸ ಮಾಡಬೇಕಾಗುತ್ತೆ. ಮತ್ತೆ ನಾವು ಶೆಡ್ಗಳಲ್ಲಿ ಹಾಕೋದ್ರಿಂದ ಬಹುಶಃ ಅಲ್ಲಿ ಇಲಿಗಳ ಕಾಟ ಇರ್ಬೋದು. ಸೊ ಇಲಿಗಳು ಏನಾದ್ರು ಬಂದ್ಬಿಟ್ಟು ಈ ವೈರ್ ಕಡ್ದಿದ್ಯಾ, ಅದೊಂದು ಜಾಗರೂಕತೆ ನಾವು ಮಾಡ್ಬೇಕಾಗುತ್ತೆ. ನಾವು ಟೂ ಕೋರ್ ಕೇಬಲ್ ಕೊಡ್ತೀವಿ, ದಪ್ಪ ಕೇಬಲೇ ಕೊಡ್ತೀವಿ. ಇಲ್ಲಿ ಅಷ್ಟು ಸುಲಭಕ್ಕೆ ಇದನ್ನ ಕಟ್ ಮಾಡಲ್ಲ. ಆದ್ರೂ ಕೂಡ ಇಲಿಗಳು ಕಟ್ ಮಾಡೋಂಥ ಸಾಧ್ಯತೆ ಇರುತ್ತೆ, ಸೋಲಾರ್ ಪ್ಲೇಟ್ ಮೇಲೆ ಧೂಳು ಕೂತಿರೋಂಥ ಸಾಧ್ಯತೆ ಇರುತ್ತೆ. ಇವಿಷ್ಟು ಸಣ್ಣ ಮೇಂಟೆನೆನ್ಸ್ಗಳು ರೈತರು ನೋಡ್ಕೋಬೇಕಾಗುತ್ತೆ. ಇದರಲ್ಲಿ ಹೆಚ್ಚಾಗಿ ಫಾಲ್ಟ್ ಬರುವಂಥದ್ದು ಏನೂ ಇಲ್ಲ. ಹಾಗೇನಾದ್ರು ಬಂದರೂ ಕೂಡ ಎರಡು ವರ್ಷದವರೆಗೆ ಫ್ರೀ ಸರ್ವಿಸ್ ಸಂಸ್ಥೆ ವತಿಯಿಂದ ನಿಮಗೆ ಸಿಗುತ್ತೆ.